Hi hello guys, welcome back to my YouTube channel Ashwini Dinesh one four three YouTube channel. ಇದು ಒಂದು ಫ್ಯಾಷನ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಹಾಗೆಯೇ ಬಟ್ ಇದು ಹುಡುಗಿರಿಗೋಸ್ಕರ ವಿಡಿಯೋ ಮಾಡ್ತಾ ಇಲ್ಲ, ಹುಡುಗರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಯಾವಾಗಲೂ ಬರೀ ಹುಡುಗಿರಿಗೆ ಟಿಪ್ಸ್ ಕೊಡಬೇಕು? ಹೇಗೆ ಹುಡುಗಿರಿಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಬೇರೆಯವ್ರಿಗೆ attractive ಆಗಿ ಕಾಣಿಸ್ಬೇಕು, ಹಾಗೆಯೇ ಫ್ಯಾಷನಬಲ್ ಆಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೋ ಅದೇ ರೀತಿಯಾಗಿ ಹುಡುಗರಿಗೂ ಕೂಡ ಅಷ್ಟೇ ಸ್ಮಾರ್ಟಾಗಿ ಕಾಣಿಸ್ಬೇಕು, ಸ್ಟೈಲಿಶ್ ಆಗಿ ಕಾಣಿಸ್ಬೇಕು, ಬೇರೆಯವ್ರಿಗೆ attractive ಆಗಿ ಕಾಣಿಸ್ಬೇಕು, ಸ್ಪೆಷಲಿ ಹುಡುಗಿಯರಿಗೆ attractive ಆಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ. ಸೊ ನಾನು ನೋಡಿರೋ ಪ್ರಕಾರ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ನಾನು ಒಂದು ಚೂರು ಹುಡುಗರ ಬಗ್ಗೆ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಒಂದು ನಾಲೆಡ್ಜ್ನ ಬೆಳೆಸ್ಕೊಂಡಿದ್ದೀನಿ. ಸೊ ಆ ಪ್ರಕಾರ ನಿಮಗೆ ಒಂದು ಐಡಿಯಾಸ್ನ ಕೊಡಬೇಕು ಅಂತ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರುವಂತಹ ಒಂದು ಸಿಂಪಲ್ ಟ್ರಿಕ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಸೊ ನಾನು ನೋಡಿರೋ ಮಟ್ಟಿಗೆ, ನಾನು ಹುಡುಗರನ್ನ ಅಬ್ಸರ್ವ್ ಮಾಡಿರೋ ಮಟ್ಟಿಗೆ ಯಾವ ರೀತಿ ಒಂದು ಡ್ರೆಸ್ ಮಾಡೋದ್ರಿಂದ ಹುಡುಗರು ಚೆನ್ನಾಗಿ ಕಾಣಿಸ್ತಾರೆ ಅಂತ ನನಗೂ ಒಂದು ಕೂಡ ಒಂದು ಐಡಿಯಾ ಇದೆ. ಆ ನಾಲೆಡ್ಜ್ ಪ್ರಕಾರ ನಿಮ್ಮ ಜೊತೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಏನಕ್ಕಂದರೆ ನನಗೊಂದು ಐಡಿಯಾ ಇದೆ, ಒಂದು ನಾಲೆಡ್ಜ್ ಇದೆ ಹುಡುಗರು ಯಾವ ರೀತಿ ಡ್ರೆಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಾರೆ ಅಂತ. ಸೊ ದಿನೇಶ್ ಅವ್ರಿಗೂ ಕೂಡ ಅಷ್ಟೇ, ನಾನೇ ಎಲ್ಲಿಗಾದ್ರೂ ಹೊರಟಾಗ ನಾನೇ ಡ್ರೆಸ್ ಕಾಂಬಿನೇಷನ್ ಮಾಡಿಕೊಡೋದು. ಬಟ್ ಅವರಿಗೆ ಅಷ್ಟಾಗಿ ಡ್ರೆಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಯಾವುದಾದ್ರೂ ಓಕೆ ಅಂತಾರೆ. ಬಟ್ ನಾನೇ ಕಾಡಿ ಕಾಡಿ ಫೋರ್ಸ್ ಮಾಡಿ ಅವ್ರಿಗೆ ಕಾಟ ಕೊಟ್ಟು ಇದಾಕೊಳ್ಳಿ ಇದಾಕೊಳ್ಳಿ ಅಂತ ಹೇಳಿ ಹಾಕ್ಸ್ತಿರ್ತೀನಿ. ಸೊ ಅದಕ್ಕೋಸ್ಕರ ನನಗೆ ಒಂದು ಸಿಂಪಲ್ ನಾಲೆಡ್ಜ್ ಇರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಸೊ ನಿಮಗೂ ಕೂಡ ಯಾಕೆ ಯೂಸ್ ಆಗಬಾರ್ದು ಗಾಯ್ಸ್, ಅದಕ್ಕೋಸ್ಕರ ಅಲ್ವಾ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಒಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಏನಕ್ಕಂದರೆ ನಾನು ಇವ ಇದೇ ಫಸ್ಟ್ ನಾನು ಹುಡುಗರಿಗೆ ರಿಲೇಟಿವ್ ವಿಡಿಯೋ ಮಾಡ್ತಾ ಇರೋದು, ಇದೇ ಫಸ್ಟ್ ವಿಡಿಯೋ ನಂದು ಹುಡುಗರಿಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಸೊ ಹುಡುಗಿರಿಗೆ ಯಾಕೆ ಜಾಸ್ತಿ ಐಡಿಯಾಸ್ಗಳನ್ನ ಕೊಡಬೇಕು, ಯಾಕೆ ಹುಡುಗರಿಗೆ ಸ್ಮಾರ್ಟಾಗಿ ಕಾಣಿಸ್ಬೇಕು ಅಂತ ಆಸೆ ಅಲ್ವಾ. ಸೊ ಅವ್ರಿಗೂ ಸ್ಮಾರ್ಟಾಗಿ ಕಾಣಿಸ್ಬೇಕು, ಹುಡುಗಿರಿಗೆ attractive ಆಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ, ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ತಾಗುತ್ತೆ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಸ್ಮಾರ್ಟಾಗಿ ಕಾಣಿಸ್ಬೇಕು ಅಂತಂದರೆ ಫಸ್ಟ್ ನೀವು ನಿಮ್ಮ ಸ್ಕಿನ್ ಟೋನಿನ ಪ್ರಕಾರ ನೀವು ಬಟ್ಟೆಗಳನ್ನು ಆಯ್ಕೆ ಆಯ್ಕೆ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಮ ಬಾಡಿಗೆ ಕರೆಕ್ಟ್ ಆಗೋ ರೀತಿಯಾಗಿ ನೀವು ಬಟ್ಟೆಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಸೈಜ್, ನೀವು ಕರೆಕ್ಟ್ ಬಾಡಿ ಫಿಟ್ಟಿಂಗ್ ಇರೋ ಸೈಜನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. Because ನೀವು ತುಂಬ ಫ್ಯಾಟ್ ಇದ್ದೀರಾ ಅಂತಂದರೆ ಅಥವಾ ಫಿಟ್ ಇದ್ದೀರಾ ಅಂತ, ಮೇಯ್ನಾಗಿ ಫಿಟ್ ಇದ್ದೀರಾ ಅಂತಂದರೆ ನೀವು ಫಿಟ್ ಇರೋ ಡ್ರೆಸ್ಗಳನ್ನ ಅಥವಾ ಟೀ ಶರ್ಟ್ಗಳನ್ನು ಹಾಕಿ, ಆವಾಗ ತುಂಬಾ ಸ್ಮಾರ್ಟಾಗಿ ಕಾಣಿಸ್ತೀರಾ. ಅಥವಾ ಸ್ವಲ್ಪ ತೆಳ್ಳಗಿದ್ದೀರಾ ಅಂತಂದರೆ ಒಂದು ಸ್ವಲ್ಪ ಬಾಡಿಗೆ ಲೂಸಾಗಿ ಕಂಫರ್ಟಬಲ್ ಆಗೋ ಥರ ಬಟ್ಟೆಗಳನ್ನು ಹಾಕಿ, ಆವಾಗ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಇಲ್ಲ ಅಂತಂದರೆ ನೀವು ತುಂಬ ಲೂಸ್ ಆಗಿರೋ ಬಟ್ಟೆಗಳನ್ನು ಹಾಕಿದ್ರೆ ಆವಾಗ ಸ್ಟೈಲಿಶ್ ಅಂತ ಅನಿಸೋದಿಲ್ಲ, ಓಕೆನಾ? ಮೇಯ್ನ್ ಟಿಪ್ ಏನಂತ ಅಂದರೆ, ತುಂಬ ಫ್ಯಾಟ್ ಇದ್ದೀರಾ, ನಿಮಗೆ ಹೊಟ್ಟೆ ಫ್ಯಾಟ್ ಇದೆ ಅಂತಂದರೆ ನೀವು ಟೀ ಶರ್ಟ್ನ ಯಾವತ್ತೂ ಟೀ ಶರ್ಟ್ನ ಯಾವತ್ತೂ ಕೂಡ ಇನ್ಶರ್ಟ್ನ ಮಾಡೋದಕ್ಕೆ ಹೋಗಬೇಡಿ. ಏನಕ್ಕಂದರೆ ಬರೀ ನಿಮ್ಮ ಹೊಟ್ಟೆನೇ ಕಾಣಿಸ್ತಾ ಇರುತ್ತೆ, ಆವಾಗ ತುಂಬ ಸ್ಟೈಲಿಶ್ ಅನಿಸೋದಿಲ್ಲ, ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ನೀವು ತುಂಬ ಫ್ಯಾಟ್ ಇದ್ದೀರಾ, ಹೊಟ್ಟೆ ಇದೆ ಅಂತಂದರೆ ನೀವು ನೀವು ಅವಾಗ ಟೀ ಶರ್ಟ್ನ ಇನ್ಶರ್ಟ್ ಮಾಡಿ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಟೀ ಶರ್ಟ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಲೈಟಾಗಿ ಜಾಕೆಟ್ ಹಾಕ್ಕೊಳ್ಳಿ, ಆವಾಗ ತುಂಬಾ ಸೂಪರಾಗಿ ಕಾಣಿಸ್ತೀರಾ. ಆಮೇಲೆ ನೀವು ಯಾವ ರೀತಿ ಡ್ರೆಸ್ ಕಾಂಬಿನೇಷನ್ ಮಾಡಬೇಕು ಅಂತ ಇವಾಗ ಪಿಕ್ಚರ್ನ ತೋರ್ಸೋಣ ತೋರಿಸ್ತಾ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಆ ಪ್ರಕಾರವಾಗಿ ನೀವು ಡ್ರೆಸ್ನ ಮ್ಯಾಚ್ ಮಾಡಿದ್ದೆ ಆದರೆ ತುಂಬಾ ಸ್ಮಾರ್ಟಾಗಿ ಹಾಗೆಯೇ ಸ್ಟೈಲಿಶ್ ಆಗಿ ಕಾಣಿಸ್ತೀರಾ.
ನನಗೆ ಗೊತ್ತಿರೋ ಕೆಲವೊಂದು ಕಾಂಬಿನೇಷನ್ಗಳನ್ನು ನಾನಿವತ್ತು ಹೇಳ್ತೀನಿ. ಫಸ್ಟಾಗಿ white and light green shirt. White ಪ್ಯಾಂಟಿಗೆ ನೀವು ಲೈಟ್ ಗ್ರೀನ್ ಶರ್ಟ್ನ ಕಾಂಬಿನೇಷನ್ ಮಾಡಿ ವೇರ್ ಮಾಡೋದ್ರಿಂದ ತುಂಬಾ ಸಖತ್ ಲುಕ್ಕನ್ನು ಕೊಡುತ್ತೆ. ನೀವು ತುಂಬಾ ಸ್ಮಾರ್ಟಾಗಿ ಕಾಣಿಸ್ತೀರಾ. ಹಾಗೆಯೇ ಇದಕ್ಕೆ ವೈಟ್ ಶೂಸ್ನ ಹಾಕಿದ್ರೆ ತುಂಬಾ ಲುಕ್ ಸ್ಟೈಲಿಶ್ ಆಗಿರುತ್ತೆ. ಆಮೇಲೆ ನೀವು ವೈಟ್ ಪ್ಯಾಂಟಿಗೆ ಇನ್ನೂ ತುಂಬ ಕಲರ್ಸ್ ಆಫ್ ಟೀ ಶರ್ಟ್ಗಳನ್ನು ನೀವು ವೇರ್ ಮಾಡ್ಬೋದು. ವೈಟ್ ಪ್ಯಾಂಟಿಗೆ ಇನ್ನೂ ತುಂಬ ಟೀ ಶರ್ಟ್ಗಳು ಮ್ಯಾಚ್ ಆಗ್ತವೆ, ಹಾಗೆಯೇ ಸ್ಟೈಲಿಶ್ ಆಗಿ ಕಾಣಿಸ್ತವೆ. ಬ್ಲ್ಯಾಕ್ ಆಗಿರ್ಬೋದು ಅಥವಾ ಬ್ಲೂ ಆಗಿರ್ಬೋದು, ಅದರಲ್ಲೇ ಸ್ವಲ್ಪ ಜೀನ್ಸ್ ಬ್ಲೂ ಬರುತ್ತಲ್ಲ ಅದು ಆಗಿರ್ಬೋದು. ಈ ಥರ ತುಂಬ ಟೀ ಶರ್ಟ್ಗಳು ವೈಟ್ ಪ್ಯಾಂಟಿಗೆ ತುಂಬಾ ಲುಕ್ಕಬೆಲ್ಲ ಕಾಣಿಸುತ್ತೆ. ನಿಮಗೆ ಒಂದು ಪರ್ಫೆಕ್ಟ್ ಲುಕ್ಕನ್ನು ಕೊಡ್ತವೆ ಇವು. Next white with grey. ನೀವು ವೈಟ್ ಟೀ ಶರ್ಟಿಗೆ ಒಂದು ಗ್ರೇ ಕಲರ್ ಪ್ಯಾಂಟನ್ನು ಹಾಕೋದ್ರಿಂದ ಇದು ಕೂಡ ತುಂಬಾ ಬ್ಯೂಟಿಫುಲ್ ಲುಕ್ಕನ್ನು ಕೊಡುತ್ತೆ. ಆಮೇಲೆ ನೀವು ಒಂದೇ ಥರದ ಪ್ಯಾಂಟ್ಸ್ಗಳನ್ನು ವೇರ್ ಮಾಡೋದಕ್ಕಿಂತ ಬೇರೆ ಬೇರೆ ಥರದ ಪ್ಯಾಂಟ್ಸ್ಗಳನ್ನು ನೀವು ವೇರ್ ಮಾಡೋದ್ರಿಂದ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಅದು ಬಲೂನ್ ಫಿಟ್ ಆಗಿರ್ಬೋದು, ಪೆನ್ಸಿಲ್ ಫಿಟ್ ಆಗಿರ್ಬೋದು, ಅಥವಾ ಜಾಗರ್ ಫಿಟ್ ಆಗಿರ್ಬೋದು. ಈ ಥರ ಪ್ಯಾಂಟ್ಸ್ಗಳನ್ನು ನೀವು ವೇರ್ ಮಾಡೋದ್ರಿಂದ ತುಂಬ ಸ್ಟೈಲಿಶ್ ಆಗಿ ಕೂಡ ಕಾಣಿಸುತ್ತೆ. Next maroon and black pant. Maroon colour T ಶರ್ಟಿಗೂ black ಪ್ಯಾಂಟಿಗೂ ತುಂಬಾ ಕಾಂಬಿನೇಷನ್ ಆಗುತ್ತೆ. ಇದು ಕೂಡ ಒಂದು ಸ್ಟೈಲಿಶ್ ಲುಕ್ಕನ್ನು ಕೊಡುತ್ತೆ. ನೀವು ಮೆರೂನ್ ಕಲರ್ ಟೀ ಶರ್ಟ್ಗೆ ವೈಟ್ ಪ್ಯಾಂಟ್ ಆದ್ರೂ ವೇರ್ ಮಾಡ್ಬೋದು ಅಥವಾ ಬ್ಲ್ಯಾಕ್ ಪ್ಯಾಂಟ್ ಆದ್ರೂ ವೇರ್ ಮಾಡ್ಬೋದು. ತುಂಬಾ ಲುಕ್ ಸೂಪರ್ ಆಗಿರುತ್ತೆ.
Next yellow with white. Yellow colour T ಶರ್ಟ್ಗೆ ನೀವು ವೈಟ್ ಕಲರ್ ಪ್ಯಾಂಟನ್ನು ಹಾಕೋದ್ರಿಂದ ಈ ಲುಕ್ಕು ಕೂಡ ತುಂಬಾ ಸ್ಟೈಲಿಶ್ ಆಗಿರುತ್ತೆ. ಈ ಥರ ನೀವು ಡ್ರೆಸ್ಗಳನ್ನು ಮಾಡಿಕೊಂಡಾಗ ನೀವು ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಶೂಸ್ಗಳನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಡ್ರೆಸ್ಸಿಂಗಿಗೆ ಪರ್ಫೆಕ್ಟಾಗಿರುತ್ತೆ. ನೋಡಿದ್ರಲ್ಲ, ನೀವು ಕೂಡ ಸ್ಟೈಲಿಶಾಗಿ ಕಾಣಿಸ್ಬೇಕು ಅಂತಂದರೆ ಕೆಲವೊಂದು ಪಾಯಿಂಟ್ಗಳನ್ನು ನೋಟಿಸ್ ಮಾಡಿ ಆ ಥರನೇ ಒಂದು ಸ್ಟೈಲನ್ನು ನೀವು ಫಾಲೋ ಅಪ್ ಮಾಡೋದ್ರಿಂದ ನೀವು ಕೂಡ attractive ಆಗಿ ಕಾಣಿಸ್ಬೋದು. ನನಗೆ ಗೊತ್ತಿರೋ ಕಾಂಬಿನೇಷನ್ಗಳನ್ನು ನಾನು ಹೇಳಿದ್ದೀನಿ, ನಿಮಗೆ ಗೊತ್ತಿರೋ ಕಾಂಬಿನೇಷನ್ ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾವ ಕಲರ್ ಮ್ಯಾಚಿಂಗ್ ಮಾಡಿದ್ರೆ ಹುಡುಗರು ತುಂಬಾ ಸ್ಟೈಲಿಶಾಗಿ ಕಾಣಿಸ್ತಾರೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಓಕೆ, ನೀವು ಪರ್ಫೆಕ್ಟಾಗಿ ಡ್ರೆಸ್ ಮಾಡಿದ್ದೀರಾ, ತುಂಬ ನೀಟಾಗಿ ಕಾಣಿಸ್ತಿದ್ದೀರಾ, ಎಲ್ಲನೂ ಓಕೆ ಅಂತ ಆದಮೇಲೆ ನೀವು ಮಾಡುವಂಥ ಮಿಸ್ಟೇಕ್ ಏನಂತಂದರೆ, ನೀವು ಕರೆಕ್ಟಾಗಿ ನೀಟಾಗಿ ಡ್ರೆಸ್ ಮಾಡಿಕೊಂಡು ನೀವು ಚಪ್ಪಲ್ನ ಹಾಕ್ಕೊಂಡ್ರೆ ಅದು ಸ್ಟೈಲಿಶ್ ಅಂತ ಅನಿಸೋದೇ ಇಲ್ಲ, ನಿಮ್ಮದು ಒಂದು ಡ್ರೆಸ್ಸಿನ ಲುಕ್ಕೇ ಹೋಗ್ಬಿಡುತ್ತೆ. ಸೊ ನೀವು ತುಂಬ ನೀಟಾಗಿ ಪರ್ಫೆಕ್ಟಾಗಿ ರೆಡಿ ಆದಮೇಲೆ ಒಂದು ಸಿಂಪಲ್ ಆಗಿರೋ ಶೂನ ಹಾಕ್ಕೊಂಡ್ರು ಕೂಡ ನೀವು ತುಂಬಾ ಸ್ಟೈಲಿಶ್ ಆಗಿ ಹಾಗೆಯೇ attractive ಆಗಿ ಕಾಣಿಸ್ತೀರ. ಹಾಗೆಯೇ ಹುಡುಗರು ಹುಡುಗಿರಿಗೆ ತುಂಬ ಇಂಪ್ರೆಸ್ ಆಗಬೇಕು, ಆ ರೀತಿಯಾಗಿ ಕಾಣಿಸ್ಬೇಕು ಅಂತಂದರೆ ನಿಮ್ಮ ಹೇರ್ ಸ್ಟೈಲಾಗಿ ಮೇಯ್ನಾಗಿ ಗಮನ ಕೊಡಿ. ನೀವು ಚೆನ್ನಾಗಿ ಚೆನ್ನಾಗಿರೋ ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ಗಳನ್ನ ಹೇರ್ ಕಟ್ ಮಾಡಿಸ್ತಾ ಇರಿ, ಹೇರ್ ಸ್ಟೈಲ್ನ ಮಾಡ್ತಾ ಇರಿ, ಆವಾಗ ತುಂಬ attractive ಅಂತ ಅನಿಸುತ್ತೆ. ಆಮೇಲೆ ಮೇಯ್ನ್ ಏನಪ್ಪ ಅಂತಂದರೆ, ನೀವು ಕಡಿಮೆ ರೇಟಿನ ಟೀ ಶರ್ಟ್ ಆಗಲಿ ಶರ್ಟ್ ಆಗಲಿ ತೊಗೊಂಡಿದ್ದೀರಾ ಅಂತಂದರೂ ಪರವಾಗಿಲ್ಲ, ಬಟ್ ಐರನ್ ಮಾಡದೇ ಇರೋ ಬಟ್ಟೆನ ಮಾತ್ರ ವೇರ್ ಮಾಡೋದಕ್ಕೆ ಹೋಗ್ಬಿಡಿ. ಆವಾಗ ಸ್ಟೈಲಿಶ್ ಲುಕ್ಕೇ ಹೋಗ್ಬಿಡುತ್ತೆ, ಅವಾಗ ಚೆನ್ನಾಗಿ ಕಾಣಿಸಲ್ಲ. ಓಕೆನಾ? ನೀವು ಒಂದು ಕಡಿಮೆ ರೇಟಿನ ಬಟ್ಟೆ ಆದ್ರೂ ನೀಟಾಗಿ ಐರನ್ ಮಾಡಿ ಹಾಕ್ಕೊಂಡ್ರಿ ಅಂತಂದರೆ ಅದು ಒಳ್ಳೆ ಪರ್ಫೆಕ್ಟ್ ಲುಕ್ನ ಕೊಡುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಆವಾಗ. ಆಮೇಲೆ ಏನಪ್ಪ ಅಂತಂದರೆ, ಹುಡುಗರು ಜಾಸ್ತಿ ಪ್ಯಾಂಟಿನ ಬಗ್ಗೆ ಅಷ್ಟು ಗಮನ ಕೊಡೋದಿಲ್ಲ. ಇವಾಗ ಜಾಸ್ತಿ ಟೀ ಶರ್ಟ್ ಅಥವಾ ಶರ್ಟ್ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀರಾ. ಪ್ಯಾಂಟ್ ಯಾವುದಾದ್ರೂ ನಡೆಯುತ್ತೆ, ಶರ್ಟ್ ಅಥವಾ ಟೀ ಶರ್ಟ್ ಚೆನ್ನಾಗಿದ್ರೆ ಸಾಕಲ್ವಾ ಅಂತ ಯೋಚನೆ ಮಾಡ್ತಿರ್ತೀರಾ. ಬಟ್ ಪ್ಯಾಂಟು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವ ಕಲರ್ ಶರ್ಟ್ ಹಾಕಿದ್ದೀರೋ ಅದರ ಮ್ಯಾಚಿಂಗ್ ಕಾಂಬಿನೇಷನ್ ನೀವು ಪ್ಯಾಂಟ್ನ ಹಾಕೋದ್ರಿಂದ ನಿಮ್ಮ ಸ್ಟೈಲಿಶ್ ಇನ್ನೂ ಜಾಸ್ತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ, ತುಂಬ attractive ಆಗಿ ಕಾಣಿಸ್ತೀರಾ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗಿದೆ ನಿಮಗೆ ಅನ್ಕೋತೀನಿ. ಎಕ್ಸ್ಪೆಷಲಿ ಹುಡುಗರಿಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay friends, take care, bye bye.